ಎಲ್ಲ ಕನ್ನಡಿಗರು ನಮಸ್ಕಾರ ಸ್ನೇಹಿತರೆ. ನೋಡಿ, ನಮ್ಮ ಏನು ಇವತ್ತು Karnataka B M T C Bengaluru ನಗರದ ಬಿ ಎಮ್ ಟಿ ಸಿ ಭಾಳ ಅದ್ಭುತವಾದ ಒಂದು ಸಾರಿಗೆ ಸಂಸ್ಥೆ. ಅದನ್ನು ಇವತ್ತು ಈ ಸರ್ಕಾರದವರು ಆ ಬಸ್ಸುಗಳು ಎಷ್ಟು ಚಂದಿದ್ವು ಅಂದರೆ ನಿಜವಾಗ್ಲೂ ಅಷ್ಟು ಚಂದಿರೋ ಬಸ್ಸುಗಳನ್ನು ಇವತ್ತು ಇವರು ಇವತ್ತೇನಿವತ್ತು ದುಡ್ಡುಗೋಸ್ಕರ ಇವತ್ತೇನು ಐದು ಗ್ಯಾರಂಟಿ ಏನು ಕೊಟ್ಟಿದ್ದಾರಲ್ಲ ಅದಕ್ಕೋಸ್ಕರ ಇವತ್ತು ಬಸ್ಸುಗಳನ್ನು ಆ ಅಂದ ಚಂದ ಬಸ್ಸುಗಳನ್ನು ಇವತ್ತು ಅದನ್ನು ಕುಲಿಗಾಡ್ಸಿ ಇದ್ದಾರೆ. ಎಷ್ಟು ಚಂದಾಗಿರೋ ಬಸ್ಸುಗಳನ್ನು ಇವತ್ತು ಅದ್ರ ಮೇಲೆ ಅಡ್ವರ್ಟೈಸ್ಮೆಂಟು ಫುಲ್ಲು ಜಾಹೀರಾತು ಬರೀ ಇಂಗ್ಲೀಷಲ್ಲೇ ಬರೀ ಇಂಗ್ಲೀಷಲ್ಲೇ. ಸರ್ಕಾರನೇ ಈ ಥರ ಇಂಗ್ಲೀಷ್ ಪರ್ಮಿಷನ್ ಕೊಟ್ಟರೆ ಇನ್ನು ಕನ್ನಡ ಉಳಿಸೋರು ಯಾರು? ಕನ್ನಡ ಉಳಿಸೋರು ಯಾರು? ಮತ್ತೆ ಸರ್ಕಾರನೇ ಇಂಗ್ಲೀಷ್ ಕುತ್ಕೊಂಡ್ರೆ ಕನ್ನಡ ಮತ್ತೆ ಯಾರು ಉಳಿಸ್ತಾ ಇದಾರೆ? ಇವತ್ತು ಈ ರೀತಿ ಬಸ್ಸುಗಳ ಮೇಲೆ ಯಾರ್ದು ಬಸ್ಸು? ಏನು ಇವ್ರದ ಬಸ್ ಅದು? ಸಾರ್ವಜನಿಕರ ಬಸ್ಸು, ಸರ್ಕಾರ ಬಸ್ಸು ಅಂದ್ರೆ ಇವ್ರದ್ದು ಅದು, ಎಲ್ಲರದು ಬಸ್ ಅದು. ಎಲ್ಲರೂ ದುಡ್ಡು ಕೊಟ್ಟು ನಮ್ಮ ತೆರಿಗೆ ಹಣದಲ್ಲಿ ತಗೊಂಡಿರ್ತಕ್ಕಂಥ ಬಸ್ಸುಗಳನ್ನು ಏನು ಯಾರನ್ನೂ ಹೇಳಂಗಿಲ್ಲ ಕೇಳಂಗಿಲ್ಲ. ಇವ್ರು ಸರ್ಕಾರ ಬಂದಂಗೆ ಇವ್ರು ಇಷ್ಟ ಬಂದಂಗೆ ಅಡ್ವರ್ಟೈಸ್ಮೆಂಟ್ ಕೊಡೋದು. ಅದರಲ್ಲಿ ಬರೀ ಇಂಗ್ಲೀಷು ಬರೀ ಇಂಗ್ಲೀಷು, ಏನು ಕನ್ನಡ ಏನು ಕನ್ನಡ ಬಳಸಂಗಿಲ್ಲ ಹಂಗಾರೆ ಕರ್ನಾಟಕದಲ್ಲಿ. ಇವತ್ತು ಈ ಥರ ನೀವು ಮಾಡೋರು ಎಲ್ಲದಕ್ಕೂ ದುಡ್ಡುಗೋಸ್ಕರ ಮಾಡೋರು. ಪಾಪ ಆ ಕಂಡಕ್ಟರ್ ಡ್ರೈವರ್ಗಳಿಗೆ, ಆ ಸಾರಿಗೆ ನೌಕರರಿಗೆ ಸರಿಯಾಗಿ ಮೂವತ್ತೆಂಟು ತಿಂಗಳದು ಅದೇನೋ ಹಿಂಬಡ್ತಿ ಕೊಟ್ಟಿಲ್ಲ, ಇನ್ನು ಇನ್ಸೆಂಟಿವ್ ಕೊಟ್ಟಿಲ್ವಂತೆ, ಇನ್ನು ಆ ಇನ್ನೂ ಕೊಟ್ಟಿಲ್ಲ. ಇಷ್ಟಾದ್ರೂ ಲಾಭದಲ್ಲಿದೆ ಲಾಭದಲ್ಲಿದೆ ಅಂತ ಹೇಳ್ತಿರಲ್ಲ. ಈ ಬಸ್ ಅಂದ ಚಂದ ಬಾರ ಹಾಳು ಮಾಡ್ತಾ ಇದ್ದೀರಾ. ಆ ಇದು ಒಳ್ಳೇದ ಇದು? ಇದು ಹಂಗಾದ್ರೆ ನೋಡ್ರಪ್ಪ, ಈ ಥರ ಮಾಡ್ತಾ ಇದ್ದಾರೆ. ಮುಂದೆಗಡೆ ಬರ್ತವೆ, ತೋರಿಸ್ತೀನಿ ಬಸ್ಗಳು ಯಾವ ರೀತಿ ಇದ್ದ ಬಸ್ಸುಗಳನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ. ಇನ್ನು ಎಲ್ಲೆಲ್ಲಿ ದುಡ್ಡು ಬರುತ್ತೆ, ಯಾವ್ದ್ರದ್ರಲ್ಲಿ ಬರುತ್ತೆ, ಯಾವ್ದನ್ನೂ ಬಿಡಲ್ಲ. ಎಲ್ಲ ಒಂಥರ ಬಗೀತಾರೆ ಇವರು ಫುಲ್ಲು. ಒಂಥರ ನಾವು ಈ ಭೂಮಿ ಬಗಿತೀವಲ್ಲ ಪಾಯಕ್ಕೆ, ಆ ಥರ ಬಗಿತಾ ಇದ್ದಾರೆ. ಇದು ಸರಿನಾ? ಇವತ್ತು ಇವ್ರಿಗೆ ಹೇಳಿದ್ರು ಸಾರಿಗೆ ನೌಕರರಿಗೆ ಸಂಕ್ರಾಂತಿ ಆದಮೇಲೆ ಆದಷ್ಟು ಅವರ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಅಂತ ಹೇಳಿದರು. ಆದರೆ ಯಾವ ಒಂದು ತಿಂಗಳಿಗೆ ಬಂತು ಸಂಕ್ರಾಂತಿ ಮುಗಿದು, ಇನ್ನೂ ಸಮಸ್ಯೆಗಳನ್ನು ಬಗೆಹರ್ಸೋಕ್ಕಾಗ್ತಾ ಇಲ್ಲ. ಆಮೇಲೆ ಸಂಬಂಧ ಇಲ್ದಿರೋರು ಬೇರೆ ಅಲ್ಲಿಗೆ ಅಧ್ಯಕ್ಷರಾಗಕ್ಕೆ ಹೋಗ್ತಾ ಇದ್ದಾರೆ. ಇದು ಎಲ್ಲ ಸಮಸ್ಯೆಗಳಿಂದ ಪಾಪ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ ಆ ಚಾಲಕರು, ನಿರ್ವಾಹಕರು. ಅವರಿಗೆ ಸರಿಯಾದ ರೀತಿಲಿ ಸಂಬಳಗಳಿಲ್ಲ, ಆ ಪಿ ಎಫ್ ದುಡ್ಡು ಇಲ್ಲ. ಯಾವಾಗಾದ್ರೂ ಎಮರ್ಜೆನ್ಸಿಗೆ ಪಿ ಎಫ್ ದುಡ್ಡು ತಗೊಂತಿದ್ರು, ಅದೂ ಕೂಡ ಇಲ್ಲ, ಅದನ್ನೂ ತಗೊಂಬಿಟ್ಟಿದ್ದಾರೆ ಪಿ ಎಫ್ ದುಡ್ಡನ್ನ. ಇನ್ನು ಏನೇನು ತಗೊಂತಾರೋ ಗೊತ್ತಿಲ್ಲ. ಪಾಪ ಅವ್ರಿಗೆ ಸರಿಯಾದ ರೀತಿಲಿ ಸಂಬಳ ಅಂತೂ ಕೊಡ್ತಾ ಇಲ್ಲ, ಸರಿಯಾದ ರೀತಿಲಿ ಅದನ್ನು ಹಿಂಬಡ್ತಿ ಹಣನೂ ಕೊಡ್ತಾ ಇಲ್ಲ ಮೂವತ್ತೆಂಟು ತಿಂಗಳದು. ಇನ್ನು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ, ಏನು ಮುಂದಿನ ವರ್ಷ ಸಂಕ್ರಾಂತಿ ಬರ್ಬೇಕೇನೋ ಗೊತ್ತಿಲ್ಲ. ಒಟ್ಟು ಇನ್ನು ಇನ್ನು ಮೂರು ವರ್ಷ ಈ ನಮ್ಮ ಬಸ್ಸುಗಳು ಭಾಳ ಬಹಳ ಅದ್ಭುತವಾದ ಬಸ್ಸು ಈ ಥರ ಮಾಡಂಗಿದ್ರೆ ಮತ್ತು ಆ ಕಂಪ್ನಿಯವ್ರಿಗೇನೆ ಕೊಟ್ಬಿಡ್ಬೇಕು ಎಲ್ಲ ತಗೆ. ಪೇಂಟ್ ಹೊಡೋದೇ ಬೇಡಪ್ಪ, ಹಂಗೆ ತಗೊಂಬಿಡ್ರಿ, ನೀವೇನೆ ನೀವೇ ಎಲ್ಲ ಅಂಟಿಸ್ಕೊಂಬಿಡ್ರಿ ಬೋರ್ಡ್ ಅಂತಂದೇಳಿ. ನೋಡಿ ಮುಂದೆಗಡೆ ಬರ್ತಾ ಇದೆ. ಇದು ಮಾಡೋ ಸರಿನಾ ತಪ್ಪಾ ನೀವೇ ಯೋಚನೆ ಮಾಡಿ. ಯಾವ್ದ್ಯಾವ್ದೋ ಡಿಂಗಿನಾಕಂತಂದೇಳಿ ಬಿಟ್ಟು ವೀಡಿಯೋಗಳೆಲ್ಲ ಶೇರ್ ಮಾಡ್ಕೊಂತೀರಿ, ಆದರೆ ದಯವಿಟ್ಟು ಇಂಥವು ಯಾರು ಶೇರ್ ಮಾಡಲ್ಲ, ಮಾಡು ಅಂತ ಕೇಳ್ಕೊಂತೀವಿ, ನಿಮ್ಮಿಷ್ಟ ಅದು. ನೋಡಿ ಯಾವ ಥರ ಇದೆ. ನಮ್ಮ ಇಡೀ ಭಾರತ ದೇಶದಲ್ಲೇ ನಂಬರ್ ಒನ್ ಇರ್ತಕ್ಕಂಥ ಒಂದು ಸಾರಿಗೆ ಸಂಸ್ಥೆನ ಯಾವ ರೀತಿ ಮಾಡಿದ್ದಾರೆ. ಈ ಇವಾಗ ಕೂಡ ನಂಬರ್ ಒನ್ನೇ ಅದು. ಆದರೆ ಈ ಥರ ನಮ್ಮ ಬಸ್ಸುಗಳ ಅಂದ ಚಂದವನ್ನು ಮಾ ಈ ಥರ ಹಾಳು ಮಾಡೋದು ತಪ್ಪದು.
ಯಾಕಂದ್ರೆ ಅದು ಚೆನ್ನಾಗಿರಲ್ಲ. ಬೇರೆ ಬೇಕಾದಷ್ಟು ವ್ಯವಸ್ಥೆ ಇದೆ ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕೆ. ಟಿ ವಿಲಿ ಬರ್ತಾ ಇದೆ, ಪೇಪರಲ್ಲಿ ಬರ್ತಾ ಇದೆ, ಎಲ್ಲ ಕಡೆನೂ ಬೋರ್ಡು ಬೋರ್ಡುಗಳು ಹಾಕಿದ್ದಾರೆ. ಅಷ್ಟೆಲ್ಲ ಆದರೂ ಕೂಡ ಇವತ್ತು ಬಸ್ಗಳ ಮೇಲೆ ಈ ಥರ ಬಸ್ಗಳನ್ನು ಅಂದ ಚಂದ ಕೆಡಿಸ್ತಾ ಇದ್ದೀರಿ. ದಯವಿಟ್ಟು ಇದು ಬೇಡ ಅಂತ ಈ ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ನೀವು ಇಷ್ಟೆಲ್ಲ ಮಾಡೋರು ಆ ನಮ್ಮ ಸಾರಿಗೆ ನೌಕರರ ಸಮಸ್ಯೆಗಳನ್ನು ಬಗೆಹರಿಸಿ ಅಂತ ಸಾರಿಗೆ ಮಂತ್ರಿಗಳನ್ನು ಮತ್ತು ಮುಖ್ಯಮಂತ್ರಿಗಳನ್ನು ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಅವ್ರಿಗೂ ಕೂಡ ಕಷ್ಟ ಇದೆ. ಯಾಕಂದ್ರೆ ಅವರೇನು ತಿರ್ಕೆ ಸೋಕೆ ಮಾಡೋಕ್ಕೆ ಕೆಲ್ಸಕ್ಕೆ ಬಂದಿಲ್ಲ, ಅವರ ಸಂಸಾರನ ಸಾಕಕ್ಕೋಸ್ಕರ ಇವತ್ತು ಕೆಲ್ಸಕ್ಕೆ ಬಂದಾರೆ, ಜೀವನೋಪಾಯಕ್ಕೋಸ್ಕರ ಕೆಲ್ಸಕ್ಕೆ ಬಂದಿದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ. ಅಂಥವ್ರಿಗೆ ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಮತ್ತೆ ನೀವು ಅಧಿಕಾರದಲ್ಲಿ ಇರೋದೇ ವೇಸ್ಟ್ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದೆ ನಮ್ಮ ಬಸ್ಗಳು ಯಾವ ಥರ ಮಾಡಿದ್ದಾರೆ ಬರ್ತಾ ಇದೆ ನೋಡಿ ಸ್ನೇಹಿತರು. ನೋಡಿ ಎಷ್ಟು ಚಂದಿದ್ದು ನಮ್ಮ ಬಿ ಎಮ್ ಟಿ ಸಿ ಬಸ್ಸುಗಳು, ಭಾಳ ಚಂದಿದ್ದು ಮಾತ್ರ ನೋಡೋಕೆ. ನೋಡಿ ಯಾವ ಥರ ಮಾಡಿಟ್ಟಿದ್ದಾರೆ ನೋಡಿ. ಇದು ಓಲೋ ಬಸ್ಸು, ಅದು ಮುಂದೆ ಹೋಗಿದ್ದು ಮಾಮೂಲಿ ಬಸ್ಸು. ಎಷ್ಟು ಚಂದಿದ್ದು ನೋಡ್ರಿ, ಯಾವ ಥರ ಕುಲ್ಗೆಡ್ಸಿಟ್ಟವ್ರೆ. ಆ ನೋಡಿ ಎಷ್ಟು ಚಂದಿದ್ದು ಅಂದ್ರೆ ನೋಡೋಕೆ ಭಾಳ ಚಂದಿದ್ದು ಬಸ್. ನೋಡಿ ಹೆಂಗಿತ್ತು ನೋಡಿ ಈ ಥರ. ಆ ಬಸ್ನ ಈ ಥರ ಫುಲ್ ಬಸ್ ತುಂಬ ನೋಡಿ ಈ ಥರ ಬಸ್ಸು ನೋಡಿ. ಇಂಥ ಬಸ್ಸುಗಳನ್ನ, ಇಂಥ ಚಂದ್ರ ಬಸ್ಸುಗಳನ್ನ ಇವತ್ತು ಹಾಳು ಮಾಡಿಟ್ಟಿದ್ದಾರೆ. ಇಡೀ ಬಸ್ ತುಂಬ ಇಂಗ್ಲೀಷ್ ಮಾಯ, ಇಂಗ್ಲೀಷ್ ಮಾಯ. ಅದು ಮುಖ್ಯಮಂತ್ರಿಗಳು ಮನೆ ತುಂಬ ಮುಂದೆನೆ, ಮುಖ್ಯಮಂತ್ರಿಗಳು ಮನೆ ಮುಂದೆನೆ ಈ ಥರ ಆದರೆ, ಮುಖ್ಯಮಂತ್ರಿಗಳಿಗೆ ಈ ಥರ ಪರ್ಮಿಷನ್ ಕೊಟ್ಟರೆ ಇನ್ನು ಕನ್ನಡ ಎಲ್ಲಿ ಉಳಿಯುತ್ತೆ? ಕನ್ನಡ ಉಳಿಸೋರು ಯಾರು? ಕರ್ನಾಟಕ ಆಳುವ ರಾಜ್ಯನೇ ಈ ಥರ ಮಾಡಿದ್ರೆ ಕನ್ನಡ ನೋಡಿ ಪ್ರೈವೇಟ್ ಬಸ್ ಹೆಂಗಿದೆ ನೋಡಿ ಅದು. ಆ ಈ ಥರ ಆದರೆ ನಮ್ಮ ಕನ್ನಡ ಉಳಿಸೋರು ಯಾರು? ನಮ್ಮ ಕನ್ನಡ ಭಾಷೆ ಉಳಿಸೋರು ಯಾರು? ಇಡೀ ಬಸ್ ತುಂಬ ಬರೀ ಇಂಗ್ಲೀಷ್ ಮಾಯ ಆಗ್ಬಿಟ್ಟಿದೆ. ಆ ಬಸ್ಗಳಂತೂ ಇವತ್ತು ಎಲ್ಲ ಬಸ್ಗಳಿಗೂ, ಪ್ರತಿಯೊಂದು ಬಸ್ಗಳಿಗೂ ಈ ಥರ ಅಡ್ವರ್ಟೈಸ್ಮೆಂಟು ಜಾಹೀರಾತಿಗೆ ಈ ಥರ ನೋಡಿ ಕೊಡ್ತಾ ಇದಾರಂತೆ. ಅದು ಇಂಗ್ಲೀಷ್ ಮಾಯ ಆಗ್ಬಿಟ್ಟಿದೆ. ಕನ್ನಡನ ಸ್ವಲ್ಪೇ ಸ್ವಲ್ಪ ನಾವು ಅನ್ನ ತಟ್ಟೆ ತುಂಬ ಅನ್ನ ಹಾಕೊಂಡು ಸೈಡಿಗೆ ಒಂಚೂರು ಉಪ್ಪಿನಕಾಯಿ ಹಾಕ್ತೀವಲ್ಲ, ಆ ರೀತಿ ಸೈಡಲ್ಲಿ ಒಂದೇ ಒಂಚೂರು ಎರಡು ಅಕ್ಷರ ಕನ್ನಡ ಬರ್ದಿರ್ತಾರೆ. ಮಿಕ್ಕಿದ್ದೆಲ್ಲ ಬರೇ ಇಂಗ್ಲೀಷ್ ಮಾಯ, ಬರೇ ಇಂಗ್ಲೀಷ್ ಮಾಯ. ಆ ಥರ ನೋಡಿ ಎಷ್ಟು ಚಂದಿರ ಬಸ್ಸುಗಳನ್ನ ಈ ಥರ ಹಾಳು ಮಾಡಾಕಿದ್ದಾರೆ. ಭಾಳ ಚಂದಿರ ಬಸ್ಗಳು. ಇಡೀ ಭಾರತ ದೇಶದಲ್ಲೇ ನಂಬರ್ ಒನ್ ಬಸ್ಸು ನಮ್ಮ ಕರ್ನಾಟಕದವು. ಇಡೀ ಭಾರತ ದೇಶದಲ್ಲೇ ನಂಬರ್ ಒನ್ನು. ಇನ್ಯಾಕೆ ಇವರು ಅದಕ್ಕೆ ಪೇಂಟ್ ಎಲ್ಲ ಹೊಡೆಸ್ಬೇಕು? ಹಂಗೆ ಅಲ್ಲಿಂದನೇ ತಂದ್ಬಿಟ್ಟು ಸುಮ್ಮನೆ ಇವರಿಗೆ ಕೊಟ್ಬಿಡ್ಬೇಕಪ್ಪ ತಾಗ ಜಾಹೀರಾತು ಮಾಡೋರ್ಗೇನೆ. ಹಾಂ, ಪ್ರೈವೇಟ್ನವ್ರು ಎಷ್ಟು ಚೆನ್ನಾಗಿ ಇಟ್ಕೊಂಡಾರೆ ಬಸ್ಗಳು. ಈ ಥರ ಗೌರ್ಮೆಂಟ್ ಬಸ್ಗಳು ಯಾರ್ದೋ ಬಸ್ ಅಂದ್ಬಿಟ್ಟು ಆ ಸಾರ್ವಜನಿಕರ ಆಸ್ತಿ ಅಂದ್ಬಿಟ್ಟು ಈಗ ಮಾಡಿದ್ರೆ ಹೆಂಗ್ರಿ ಇದು? ಇದು ಒಳ್ಳೇದಾಗತ್ತೇನ್ರ ನಮಗೆ? ನೋಡಿ ಅಷ್ಟೊಂದು ಕಷ್ಟ ಬಿದ್ದು ಬಸ್ ಮಾಡಿರ್ತಾರೆ, ಪೇಂಟ್ ಹೊಡೆದಿರ್ತಾರೆ, ಎಲ್ಲ ಚೆನ್ನಾಗಿ ತಿಂಗಳಾನುಗಟ್ಲೆ ಒಂದು ಬಸ್ ರೆಡಿ ಮಾಡಿರ್ತಾರೆ. ಅಷ್ಟೊಂದು ಕಷ್ಟ ಬಿದ್ದು ರೆಡಿ ಮಾಡಿ ಈ ಯಾಕೆ ಖುಷಿ ರೆಡಿ ಮಾಡ್ಬೇಕು ಹಂಗಾದ್ರೆ? ಸುಮ್ಮನೆ ಅವರೇ ಕಂಪ್ನಿಯವ್ರಿಗೆ ಕೊಟ್ಬಿಟ್ರೆ ಎಲ್ಲ ಅವ್ರು ಬೇಕಾದಂಗೆ ಅಡ್ವರ್ಟೈಸ್ಮೆಂಟ್ ಹಾಕೊಂಡ್ಬಿಡ್ತಾರಪ್ಪ. ಏನು ಯಾವುದು ಇಂಗ್ಲೀಷು ಕರ್ನಾಟಕದವರಾಗಿ ಕನ್ನಡನ ಕರ್ನಾಟಕದಲ್ಲಿ ಬೇಕು, ಕನ್ನಡ ಜನ ಬೇಕು, ಕರ್ನಾಟಕ ಭೂಮಿ ಬೇಕು, ಕರ್ನಾಟಕದ ಬಸ್ ಬೇಕು, ನಾವು ತೆರಿಗೆ ಕಟ್ಟಿರ್ತಕ್ಕಂಥ ಬಸ್ ಬೇಕು. ಆ ಇವ್ರ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ ಇದರಲ್ಲಿ ಕನ್ನಡ ಬಳಸಿದ್ರೆ ಇವ್ರ ಅಪ್ಪನ ಮನೇದು ಏನಾದ್ರು ಗಂಟು ಹೋಗುತ್ತೇನ್ರಿ ಕನ್ನಡದಲ್ಲಿ ಹೆಸರು ಬರೆದ್ರೆ? ಪರ್ಮಿಷನ್ ಕೊಡ್ತಾರೆ ನೋಡ್ರಿ ಬಿ ಬಿ ಎಮ್ ಟಿ ಅವರು, ಬಿ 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 ಇದು ಬಿ ಎಮ್ ಟಿ ಸಿ ಅವರು ಅಧಿಕಾರಿಗಳು. ಇವತ್ತು ಈ ಸರ್ಕಾರ ಇವತ್ತು ಈ ಐದು ಗ್ಯಾರಂಟಿ ಕೊಟ್ಬಿಟ್ಟು ಯಾವ ಯಾವ ರೀತಿಲಿ ದುಡ್ಡು ತೆಗಿತಾ ಇದೆಯಾ ಅಂದರೆ ಎಲ್ಲೆಲ್ಲಿ ದುಡ್ಡು ಬರುತ್ತೆ ಯಾವುದು ಬಿಡ್ತಾ ಇಲ್ಲ, ಆ ಥರ ದುಡ್ಡು ಎಳಿತಾ ಇದ್ದಾರೆ. ಇನ್ನು ನಮಗೆ ಮೂರು ವರ್ಷ ಬರೀ ಇದೇ ಕತೆನೇ, ಎಲ್ಲೆಲ್ಲಿ ಬರೀ ಅಡ್ವರ್ಟೈಸ್ಮೆಂಟ್ ನೋಡ್ಕೊಂಡು ಕುತ್ಕೋಬೇಕಾಗತ್ತೆ. ಬರೀ ಅಡ್ವರ್ಟೈಸ್ಮೆಂಟು, ಒಳ್ಳೆ ರಸ್ತೆ ನೋಡೋಕ್ಕಾಗಲ್ಲ, ಒಳ್ಳೆ ಶಾಲೆ ನೋಡೋಕ್ಕಾಗಲ್ಲ, ಒಳ್ಳೊಳ್ಳೆ ವ್ಯವಸ್ಥೆ ನೋಡೋಕ್ಕಾಗಲ್ಲ. ಈ ಥರ ಇನ್ನು ಮೂರು ವರ್ಷ ಬರೀ ಅಡ್ವರ್ಟೈಸ್ಮೆಂಟ್ ನೋಡ್ಕೊಂತ ನಾವು ಕುತ್ಕೋಬೇಕಾಗತ್ತೆ. ಎಷ್ಟು ಚೆನ್ನಾಗಿರೋ ಬಸ್ ರೀ, ಹಾಳು ಬಿದ್ದೋಗ್ಲಿ ಕನ್ನಡದರಲ್ಲಿ ಹಾಕವ್ರ ಇಲ್ಲ, ಹ್ಞೂ ಒಳ್ಳೆ ಉಪ್ಪಿನಕಾಯಿ ಬೆಳೆಸ್ದಂಗೆ ಕನ್ನಡ ಸಣ್ಣ ಸಣ್ಣ ಅಕ್ಷರ. ಅಂದ್ರು ನಾವೆಲ್ಲ ಯಾವ ದೇಶದಲ್ಲಿ ಇದೀವಪ್ಪ? ಕರ್ನಾಟಕದಲ್ಲಿ ಇಲ್ಲ ಅನ್ಸುತ್ತೆ, ಬೇರೆ ಯಾವುದೋ ದೇಶದಲ್ಲಿ ಇದೀವಿ ನಾವು. ಎಲ್ಲ ಲಂಡನ್ನೋ ಇಲ್ಲ ಅಮೆರಿಕದಲ್ಲೋ ಇದೀವಿ ಅನ್ಸುತ್ತೆ ನಮ್ಮ ಬಸ್ಗಳೆಲ್ಲ. ಹಾಂ, ಕರ್ನಾಟಕದಲ್ಲಿ ಓಡಾಡೋ ಬಸ್ಸು ಯಾವ ರಾಜ್ಯದಲ್ಲಿ ಇಲ್ಲ ರೀ ಈ ಥರ. ಅವ್ರವ್ರ ರಾಜ್ಯದಲ್ಲಿ ಅವ್ರವ್ರ ಭಾಷೆ ಬಳಸ್ತಾರೆ, ಆದ್ರೆ ಅಡ್ವರ್ಟೈಸ್ಮೆಂಟ್ ಕೊಟ್ಗಳತ್ತೆ ಹಾಳಾಗಿ ಹೋಗ್ಲಿ, ಏನು ಮಾಡೋಕ್ಕಾಗಲ್ಲ. ಯಾವುದೇ ಸರ್ಕಾರ ಬಂದ್ರೂ ಇದೇ ಹಣೆ ಬರನೇ. ನಮ್ಮ ಚಂದ್ರ ಬಸ್ಗಳನ್ನು ಹಾಳು ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಹೇಳೋರು ಕೇಳೋರು ಯಾರಿಲ್ಲ, ಸಂಘಟನೆಯವರು ಒಗ್ಗಟ್ಟಿಲ್ಲ. ಅವ್ರಿಗೆ ಯಾವಾಗ ಪ್ರಚಾರ ಬೇಕೋ ಅವಾಗ ಹೋರಾಟಕ್ಕೆ ಬರ್ತಾರೆ, ನನ್ನ ನೆನಪು ಮಾಡ್ಸೋಕ್ಕೆ. ಆ ಥರ ಯಾವುದೂ ಸಮಸ್ಯೆ ಇಲ್ಲ ಅಂದರೆ ಯಾವ್ದಾರ ಒಂದು ಹಿಡ್ಕೊಂಡು ಬರ್ತಾರೆ ಹೋರಾಟಕ್ಕೆ, ಅವ್ರು ಪ್ರಚಾರ ತಗೊಳಕ್ಕೆ ಅಷ್ಟೇ ನಮ್ಮ ಹೋರಾಟಗಾರರು.